ಬೆಂಗಳೂರಿಗೆ ನೀವು ಶ್ರೀನಾಥ್ ಪ್ರಸಾದ್ ಆಗಿ ಬಂದ್ರ ಅನಿತಾ ಪ್ರಸಾದ್?
ಅನಿತಾ ಪ್ರಸಾದಾಗಿ ಬಂದಿದ್ದು. ನನ್ನ ಹೆಸರು ಚೇಂಜ್ ಮಾಡಿದ್ದು ಎಲ್ಲ ನಾನು ಜರ್ಮನಿಲಲ್ಲೇ. ಸೊ ಬಿ ಪಿ ಶುರುವಾಯಿತು ನಲವತ್ತೈದನೇ ವರ್ಷ ಅವಾಗ. ಏನೋ ಬಂದ್ಬಿಡ್ತಲ್ಲ ನಮಗೆ, ಏನು ಕಾಯಿಲೆ ಬಂತ ಗೊತ್ತಿಲ್ವಲ್ಲ ಅಂದೆ. ನಾನು, ನನ್ನ ವೈಫು, ನನ್ನ ಮಗಳು, ಇವತ್ತು ಹತ್ತೊಂಬತ್ತು ವರ್ಷ ಅದಕ್ಕೆ.
ಹ್ಮ್ ಹ್ಮ್. ಹ್ಮ್.
ಸೊ they scanned everything, ಏನೂ ಇಲ್ಲ ಏನೂ ಇಲ್ಲ, ಏನು ಕಂಡುಹಿಡಿಯೋಕ್ಕಾಗಲಿಲ್ಲ ಅವರು. ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಹೆವಿ ಡೋಸಸ್ ಆಫ್ ಏನೇನೋ ನೈಟ್ರೋ ಅಂತೆ ಅದಂತೆ ಇದೊಂದು ಸಿಕ್ಕಿದ್ದೆಲ್ಲ ಬಾಯಲ್ಲಿ ಹಾಕ್ತಾರೆ. ನಾವೆಲ್ಲ ಅವರ ಸ್ಲೇವ್ ಆಗಿಬಿಡ್ತೀವಿ. ಬೆಳಿಗ್ಗೆ ಎದ್ದು ನೋಡಿ ನೀವೇ ಶುರು ಮಾಡ್ತೀರಾ, ವಾಟ್ಸಪ್ಪಿಂದ ಶುರು ಆಗುತ್ತೆ, ಫೇಸ್ಬುಕ್ಕಿಂದ ಶುರು ಆಗುತ್ತೆ, ಇನ್ಸ್ಟಾಗ್ರಾಮ್, ಯಾವ್ದಾನ ಇಂಡಿಯಾನ. ಇವಾಗ ನಾವು ಎಲ್ಲನೂ ಎಕ್ಸ್ಪೋರ್ಟ್ ಕ್ಯಾಪಿಟಲ್. ನಮ್ಮಲ್ಲಿ ಏನಂತಂದರೆ ನಮ್ಮಲ್ಲಿ ಏನು ಹೇಳೋದೇ ಬೇಡ. ಯಾರೋ ಒಬ್ಬ ಹಿಂದಿನಲ್ಲಿ ಎಮ್ ಎ ಮಾಡಿದರೆ ಅವನು ಭಾರತ ಬಿಟ್ಟು ಓಡೋಗೋಕೆ ಪ್ಲ್ಯಾನ್ ಮಾಡಿರ್ತಾನೆ.
ಯುರೋಪ್ ಕಂಟ್ರಿನ ಯಾವಾಗ ಬಿಟ್ಟಿದ್ದು? ಯಾಕೆ ಬಿಡ್ಬೇಕಂತ ಅನ್ನಿಸ್ತು?
ಎರಡು ಸಾವಿರದ ಹದಿನೆಂಟರಲ್ಲಿ ಮೇಡಮ್ ನಮಗೆ ಶುರುವಾಯಿತು ನಮ್ಮ ಒಂದು ಪ್ರಾಬ್ಲಮ್ಮು ಬಿ ಪಿ. ಅದು ನನಗೇನಾಗಿತ್ತು ಅಂತ ನನಗೆ ಗೊತ್ತಿಲ್ಲ. ಸೊ ಬಿ ಪಿ ಶುರುವಾಯಿತು ನಲವತ್ತೈದನೇ ವರ್ಷ ಅವಾಗ ಅಪ್ರಾಕ್ಸಿಮೇಟ್ಲಿ ಅಂತ ಇಟ್ಕೊಳ್ಳಿ.
ಹ್ಮ್. Well settle.
So I until then I was very you know we were example. ನಾನು ಹೇಳಿದ್ನಲ್ಲ, ವರ್ಲ್ಡಲ್ಲಿ ಎಲ್ಲ ಕಡೆ ಹೋಗ್ಬೇಕಂದ್ರೆ ಎಲ್ಲ ಕಡೆ ಹಾಲಿಡೇಸ್ ಮಾಡಿ ನಿಮಗೆ ಫೋಟೋಸ್ ಎಲ್ಲ ಇದೆ. I think we can share that with you wherever we have gone, whatever we have done. I think we were the king. We were always in the five star accommodation, business class, first class, ಬರೀ ಇಂಥ ಫ್ಲೈಟಲ್ಲೇ ಓಡಾಡ್ತಾ ಇದ್ವಿ ನಾವು. We never we were never deprived family ಆ ಒಂದು ವಿಚಾರದಲ್ಲಿ. ಹಾಲಿಡೇಸ್ ಆಗ್ಬೋದು, ಊಟ ತಿಂಡಿ ಆಗ್ಬೋದು, ನಮ್ಮ ಮಗಳ ಎಜುಕೇಷನ್ ಆಗ್ಬೋದು, ಇಲ್ಲ ಅಂತಂದರೆ ನಮ್ಮ ಒಂದು ಕ್ವಾಲಿಟಿ ಆಫ್ ಲೈಫ್ ಆಗ್ಬೋದು, ಲಿವಿಂಗ್ ಸ್ಟ್ಯಾಂಡರ್ಡ್ಸು. ಯಾವುದೇ ಕಾರಣಕ್ಕೂ ನಾವು ಯಾವುದಕ್ಕೂ ಒಂದು ಮೋಸ ಅಂತ ಯಾವುದಕ್ಕೂ ಮಾಡ್ಕೊಳ್ಳೇ ಇಲ್ಲ. We were very happy ಅಂತ ಹೇಳ್ಬೋದು. ದುಡ್ಡಿಗೆ ಮುಖ ನೋಡಲಿಲ್ಲ, ಹೇಳ್ತೀನಿ.
ದು ದುಡ್ಡು ಹಂಗೆ ಇತ್ತು.
ತರ್ಸೋದು ಗೊತ್ತಿತ್ತು.
<chuckles> ಹ್ಮ್.
ಎಸ್, ನಾನು ಹಿಂಗೆ ದುಡಿದ್ರೆ ಹಿಂಗೆ ಬರುತ್ತೆ, ನಾನು ನಾನು ಕೇಪಬಲ್ ಕೇಪಬಲ್ ಆದರೆ ಜನ ಬರ್ತಾರೆ, ಅದು ಕೊಟ್ಟೋಗ್ತಾರೆ.
ಹ್ಮ್.
ನಾನು ಕೇಪಬಲ್ ಇಲ್ಲ ಅಂತಂದರೆ ನಾನು ಮೋಸ ಇನ್ನೊಬ್ಬನಿಗೆ ಮಾಡಬೇಕು, ನಾನು ಯಾಕೆ ಮಾಡಲಿ?
ಹ್ಮ್. ಹ್ಮ್ ಹ್ಮ್.
ನಾನು ಆ ಥರ ಮೋಸ ಮಾಡಿ ಯಾತಕ್ಕೆ ಬದುಕಬೇಕು?
ಹೌದು.
ಸೊ ಸುಳ್ಳು ಯಾಕೆ ಹೇಳಿ ಬದುಕಬೇಕು? ಇನ್ನೆಲ್ಲ ಏನೇನೋ ಒಂದು ರಾಂಗ್ ಆಗಿ ಮಾಡಿದ್ದೀನಿ, ಅದು ಯಾಕೆ ಮಾಡಬೇಕು?
ಹ್ಮ್ ಹ್ಮ್.
So until then we were fantastic.
Okay.
ಈ ಒಂದು ಬಿಸ್ನೆಸ್ಸಸ್ ಅಪ್ ಆ್ಯಂಡ್ ಡೌನ್ ಎಲ್ಲ ಆಯಿತು. ಆ ಟೈಮಲ್ಲಿ ನಂದು ಕಾರ್ ಕಲೆಕ್ಷನ್ಸ್ ಎಲ್ಲ ಕೊಟ್ಟೆ.
ಹ್ಮ್. ಓ, ಎಲ್ಲ ಕೊಟ್ಬಿಟ್ರಿ.
ಹಾಂ, ನನ್ನ ಎಂಪ್ಲಾಯೀಸ್ಗೆ I had to make the payment of social security ಎಲ್ಲ ಒಂದಷ್ಟೆಲ್ಲ ಬಾಕಿ ಬಂದ್ಬಿಡ್ತು ಅವಾಗ.
ಹ್ಮ್.
ಇವರೆಲ್ಲ ನಮ್ಮ ಬಾರಿಸ್ಬಿಟ್ರಲ್ಲ ಹಿಡ್ಕೊಂಡು ಮ್ಯಾನುಫ್ಯಾಕ್ಚರರ್ಸು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಹಂಗಾಗಿ ಒಂದು ಕೆಲವೆಲ್ಲ ನಾನೇ ಒಂದು ಡೈಲ್ಯೂಟ್ ಮಾಡಿ ಮತ್ತು ಅದನ್ನು ಗೇನ್ ಮಾಡಿದೆ ನಾನು.
ಓಕೆ.
ಇದು ನಾನು ನಿಮಗೆ ಇದ್ರವರೆಗೂ ಹೇಳಿದ್ದೆ, I T, manufacturing I T.
I T.
ಇವಾಗ Manufacturing I ಟಿನಲ್ಲಿ ಏನು ಮಾಡುವಾಗ ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ.
Okay. ಹ್ಮ್.
ಇವಾಗ ಮಷೀನ್ಸ್ನ ನಾವು ಮಾತಾಡೋಕೆ ತೊಗೊಂಬಂದ್ವಿ.
ಹ್ಮ್.
The machines in the shop floor ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಕ ಯೂನಿಟಲ್ಲಿ ಇರ್ತಕ್ಕಂಥದ್ದು ನಮ್ಮ ಹತ್ರ ಮಾತಾಡೋದು, ಆ ಲೆವೆಲಿಗೆ ತೊಗೊಂಬಂದ್ವಿ ಐ ಟಿನ.
ಓಕೆ.
ಒಂದಕ್ಕೊಂದು ಕನೆಕ್ಟಿವಿಟಿ, ಡಿಜಿಟಲ್ ಟ್ವಿನ್ ಅಂತ ಕರಿತೀವಿ, ಇದೆಲ್ಲನೂ ತೊಗೊಂಬಂದು ಸೀಮೆನ್ಸು, ಆಟೋಸು, ಫಾಕ್ಸ್ಕಾನು ಇವರೆಲ್ಲ ದೊಡ್ಡ ದೊಡ್ಡ ಹೆಸರು, ಇವ್ರ ಜೊತೆ ಎಲ್ಲ ಸೇರಿಕೊಂಡು ಮಾಡಿ ಇದನ್ನು ನನ್ನ ನನ್ನ ಒಂದು ಲರ್ನಿಂಗ್ ಏನಾಯಿತು, ಅದು it went up suddenly.
ಹ್ಮ್. ಹ್ಮ್ ಹ್ಮ್. ಹ್ಮ್. okay.
So ಇಂಜಿನಿಯರಿಂಗಲ್ಲಿ ಇದ್ದಿದ್ದಕ್ಕಿಂತ ನನಗೇನಾಯಿತು, ಮ್ಯಾನುಫ್ಯಾಕ್ಚರಿಂಗ್ I ಟಿನಲ್ಲಿ ಇಲ್ಲಿ ನನಗೆ ಜಾಸ್ತಿ ಸಪೋರ್ಟು, ಪೊಟೆನ್ಷಿಯಲ್ಲು, ಅರ್ನಿಂಗು, ಲರ್ನಿಂಗು <laughs> ಎಲ್ಲ ಥರದ್ದು ಬಂದ್ಬಿಡ್ತಿಲ್ಲಿ.
ಹ್ಮ್. ಹ್ಮ್. ಓಕೆ.
ಸೊ ಹಂಗಾಗಿ ನನಗೆ I could handle it very well, meet with lot of European clients.
Hmm.
Energy management ಆಗ್ಬೋದು, ಪ್ರೆಡಿಕ್ಟಿವ್ ಮೇಂಟೆನೆನ್ಸ್ ಆಗ್ಬೋದು. ಇವಾಗ ಮಷಿನ್ ಯಾವಾಗ ಕೆಟ್ಟೋಗ್ತಾ ಇದೆ, ಇವಾಗ ನಾನು ಹೇಳೋದು ಮಷಿನ್ ಬಂದು ನಮಗೆ ಇನ್ಫಾರ್ಮೇಷನ್ ಕೊಡುತ್ತೆ.
ಹ್ಮ್, ಹ್ಮ್.
ಇವತ್ತು ಸಂಜಯ್ ಗೋಡಾವತ್ ಗ್ರೂಪ್ ಅಂತ ಇದೆ, ಫಾರ್ ಎಕ್ಸಾಂಪಲ್ ಒಂದು ಪ್ರಾಜೆಕ್ಟ್ ಕೊಡ್ತಾ ಇದ್ದೀನಿ ನಿಮಗೆ. ಆ ಒಂದು ಎಕ್ಸಾಂಪಲ್ ಪ್ರಾಜೆಕ್ಟಲ್ಲಿ ಸಂಜಯ್ ಗೋಡಾವತ್ ಗ್ರೂಪಲ್ಲಿ ಮೂರು ಸಾವಿರ ಟರ್ಬೈನ್ಸ್ನ ಪುಣೆ ಏರಿಯಾದಲ್ಲಿ ಹಾಕಿದ್ದಾರೆ. ಎನರ್ಕಾನ್ ಅಂತ ಇತ್ತು ಅದು, ಅಲ್ಲಿಂದೆಲ್ಲ ತೊಗೊಂಡಿದ್ದಾರೆ.
ಹ್ಮ್. ಹ್ಮ್.
ಆ ಒಂದು ಟರ್ಬೈನ್ಸ್ ಹೇಳುತ್ತೆ ಇವಾಗ ನನ್ನ ಬೇರಿಂಗ್ ಯಾವಾಗ ಫೇಲ್ ಆಗುತ್ತೆ ಅಂತ ಇನ್ಫಾರ್ಮೇಷನ್ ಅದು ಕೊಡುತ್ತೆ.
ಓಕೆ.
ನಾನು ಯಾವಾಗ ಮೇಂಟೆನೆನ್ಸ್ ಪೆಂಡಿಂಗ್ ಅಂತ ಹೇಳುತ್ತೆ. ನಾನು ಎಷ್ಟಕ್ಕೆ ಪವರ್ ಪ್ರೊಡ್ಯೂಸ್ ಪ್ರೊಡ್ಯೂಸ್ ಮಾಡ್ತಿದ್ದೀನಿ, ನಾನು ಯಾತಕ್ಕೆ ಕಮ್ಮಿ ಮಾಡ್ತಾ ಇದ್ದೀನಿ ಅಂತಲೂ ಹೇಳಿರುತ್ತೆ ನಿಮಗೆ.
ಹ್ಮ್, ಹ್ಮ್. ಹ್ಮ್. ಅಷ್ಟು ಡೆವಲಪ್ಟೆಡ್.
ಎಸ್, ಇದನ್ನು ಇದನ್ನು ನಾವು ತೊಗೊಂಬಂದು ninety nine percent up time ಅಂತ ನಮ್ಮದು.
ಹ್ಮ್, ಹ್ಮ್.
ಸೊ ಇವಾಗ ಪವರ್ ಇವಾಗ ಕಾಂಟ್ರಾಕ್ಟ್ ಇತ್ತು ಅಂತಂದರೆ ಇಷ್ಟು ಪವರ್ ಗೌರ್ಮೆಂಟಿಗೆ ಕೊಡಬೇಕು ಅಂತ ಇರುತ್ತೆ.
ಹ್ಮ್.
ಆ ಪವರ್ ಕೊಡಬೇಕು ಅಂಥೇಳಿ ಅದು ಕಂಟಿನ್ಯೂಟಿ ಕೊಡಬೇಕಾಗತ್ತೆ.
ಹ್ಮ್, ಹ್ಮ್. ಹ್ಮ್.
ಈ ಒಂದು ವಿಚಾರದಲ್ಲಿ ಈ ಒಂದು ಸಾಫ್ಟ್ವೇರ್ಸನ್ನೆಲ್ಲ ಏನು ಡೆವಲಪ್ ಮಾಡಿದ್ದೀವಿ, Communicating interactive softwares.
ಹ್ಮ್.
So ಇದೇನಾಯಿತು ಅಂದರೆ ಹ್ಯೂಮನ್ಸ್ ಮತ್ತು ಮಷೀನ್ಸ್ ಆ ಎರಡರ ಮಧ್ಯೆ ಇರ್ತಕ್ಕಂಥ ಲೈನ್ನ ನಾವು ಎರೇಸ್ ಮಾಡ್ತಾ ಬಂದ್ವಿ, ಥಿನ್ ಔಟ್ ಮಾಡಿದ್ವಿ.
ಓಕೆ.
ಸೊ ನಾವು you know it is able to interact, we are able to interact, they are more human friendly, they are more you know let's say intelligent.
ಓಹೋ! hmm, hmm. Okay.
ಇವತ್ತಿನ ದಿನ ನಮ್ಮ ಹತ್ರ ಏನು ಡೇಟಾ ಇರಲಿಲ್ಲ, ವೆದರ್ ಡೇಟಾ ಇರಲಿಲ್ಲ, ಸ್ಯಾಟಲೈಟ್ ಡೇಟಾ ಇರಲಿಲ್ಲ, ಇನ್ಯಾವುದೋ ಡೇಟಾ ಇರಲಿಲ್ಲ, ಎಲ್ಲ ಡೇಟಾಸ್ ನಮ್ಮ ಹತ್ರ ಇದೆ ಇವತ್ತು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದು ಮುಂಚೆ ಏನು ಇಮ್ಯಾಜಿನ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಎಲ್ಲ ಡೇಟಾಸ್ ನಮ್ಮ ಹತ್ರ ಬಂದು ಸೇರ್ಕೊಂಡ್ಬಿಡ್ತೀವಿ ಇವತ್ತು.
ಹೌದು.
ಈ ಒಂದು ವಿಚಾರದಲ್ಲಿ ಏನಾಯಿತು, ನೆಕ್ಸ್ಟ್ ಲೆವೆಲ್ಗೆ ಏನು ಮಾಡಬೇಕು, ಈ ಒಂದು ಇನ್ಫಾರ್ಮೇಷನ್ ನಮ್ಮ ಹತ್ರ ಬಂದ್ಬಿಡ್ತು.
ಹ್ಮ್. ನೆಕ್ಸ್ಟ್.
ಸೊ ಇವಾಗ ನಾವೇನು ಮಾಡ್ತೀವಿ, ಇದನ್ನು ನಾವು ಕೊಲೆಕ್ಟ್ ಮಾಡಿ ಇದನ್ನು ಯೂಸ್ ಮಾಡಿ ಇವಾಗ ನಾವು ಕ್ವಾಂಟಮ್ ಕಂಪ್ಯೂಟಿಂಗು ಅಥವಾ ಬೇರೆ ಯಾವುದಕ್ಕಾನ ಯೂಸ್ ಮಾಡಿದ್ರು you can imagine what kind of changes we can make in our power production capabilities.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಥವಾ ಆ ಮಷಿನರಿ ಡಿಸೈನೇ ಆಗ್ಬೋದು, ಮ್ಯಾನುಫ್ಯಾಕ್ಚರ್ಗೆ ಯಾವ ಥರ ಸಪೋರ್ಟ್ ಕೊಡ್ಬೋದು, ಮ್ಯಾನುಫ್ಯಾಕ್ಚರ್ಗೆ ನಮ್ಮ ಕಡೆಯಿಂದ ಏನು ಫೀಡ್ಬ್ಯಾಕ್ ಕೊಡ್ಬೋದು.
ಹ್ಮ್. ಹ್ಮ್.
You can imagine you know this this is something extraordinary. ಮುಂಚೆ ಯಾವುದೂ ಆಗಿರಲಿಲ್ಲ, ಇದು ಇವಾಗ ದಿನ ಇದೆ.
ಹೌದು.
ಇವತ್ತಿನ ದಿನ ನಮ್ಮಲ್ಲಿ ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕೆಪಬಿಲಿಟೀಸ್ ನಾವು ತೊಗೊಂಬಂದಿದ್ದೀವಿ.
ಹ್ಮ್, ಹ್ಮ್, ಹ್ಮ್.
ಇದರಿಂದ ಮುಂದೆ ಹೋಗುವಂಥದ್ದೇನಿದೆ, I think that is in ನಾನು ಅದೇ ಹೇಳ್ತಾ ಇರ್ತೀನಿ ನಮ್ಮ ಜನಕ್ಕೆ.
ಹ್ಮ್.
ಇಲ್ಲಿ ನಾನು ಬೆಂಗಳೂರಿಗೆ ಬಂದಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೇನಲ್ಲಿ ನಾನು ಬಂದಿದ್ದು, ಇಪ್ಪತ್ತೇಳನೇ ತಾರೀಕು ಪಾಸ್ಪೋರ್ಟ್ ಎಂಟ್ರಿ ಇದೆ. <laughs> ಓಕೆ, ಸೊ
ಅಂದ್ರೆ ಆ, ಬೆಂಗಳೂರಿಗೆ ನೀವು ಶ್ರೀನಾಥ್ ಪ್ರಸಾದ್ ಆಗಿ ಬಂದ್ರಾ? ಅನಿತಾ ಪ್ರಸಾದ್?
ಅನಿತಾ ಪ್ರಸಾದಾಗಿ ಬಂದಿದ್ದು. ನನ್ನ ಹೆಸರು ಚೇಂಜ್ ಮಾಡಿದ್ದು ಎಲ್ಲ ನಾನು ಜರ್ಮನಿಲಲ್ಲೇ. ಇಂಡಿಯನ್ ಇಂಡಿಯನ್ ಪಾಸ್ಪೋರ್ಟ್ ಹೋಲ್ಡರು. ನನ್ನ ಪಾಸ್ಪೋರ್ಟು ನಾನು ಇವತ್ತಿಗೂ ಮಾರಾಟಕ್ಕೆ ಇಟ್ಟಿರಲಿಲ್ಲ, ಮುಂಚೆನೂ ಇಟ್ಟಿರಲಿಲ್ಲ, ಇವತ್ತಿಗೂ ಇಡೋದಿಲ್ಲ. <laughs> ಇದೇನಂತಂದರೆ ಇವಾಗ we are interested in technology ಇವತ್ತು. ಸೊ ಇವತ್ತಿನ ದಿನ ಮೋರ್ ಇಂಟ್ರಾಕ್ಟಿವ್ ನೇಚರ್. ಇವತ್ತಿನ ದಿನ ಟೆಕ್ನಾಲಜೀಸ್ ಮಷಿನ್ಸ್ ಎಲ್ಲ ಮಾತಾಡ್ತಿದ್ದೆ. ನಾನು ಇಲ್ಲಿಗೆ ಇಂಡಿಯಾಗೆ ಬಂದಮೇಲೆ ಏನು ಹೇಳಬೇಕು ಅಂತಂದರೆ, ಎಲ್ರಿಗೂ ನಾನು ಎಲ್ಲ ಎಲ್ಲ ಒಂದು ಇಪ್ಪತ್ತು ಸಾವಿರ ಜನ ಸ್ಟೂಡೆಂಟ್ ಪ್ಲಸ್ ಟ್ರೈನ್ ಮಾಡಿದ್ದೀನಿ ಒಂದೂವರೆ ವರ್ಷದಲ್ಲಿ, ಜಾಸ್ತಿ ಏನಿಲ್ಲ.
ಎಷ್ಟೋ ರೋಟರಿ ಕ್ಲಬ್ಸಲ್ಲಿ ಮೀಟ್ ಮಾಡಿದ್ದೀನಿ, ಅವರಿಗೆ ಎಜುಕೇಟ್ ಮಾಡಿದ್ದೀನಿ, ಪ್ರೊಫೆಸರ್ಸ್ಗೆ ನಾನು ಮಾನಿಟರ್ ಮಾಡ್ತಾಯಿದ್ದೀನಿ, ಅವ್ರಿಗೂ ಟ್ರೈನ್ ಮಾಡಿದ್ದೀನಿ ಎಷ್ಟೋ ವಿಚಾರದಲ್ಲಿ. ರೋಬೋಟಿಕ್ಸ್ ಆಗ್ಬೋದು ಅಥವಾ ಈ ಮಷೀನ್ಸ್ ಆಗ್ಬೋದು, ಇಂಡಸ್ಟ್ರಿ ಫೋರ್ ಪಾಯಿಂಟ್ ಜೀರೋ, ನಾವು ಇಂಡಸ್ಟ್ರಿ ಫೈವ್ ಪಾಯಿಂಟ್ ಜೀರೋ ಇವಾಗ ಬರ್ತಾ ಇರೋದು ಅಪ್ಕಮಿಂಗು.
ಹ್ಮ್ ಹ್ಮ್.
ಸೊ ಇದೆಲ್ಲದಕ್ಕೂ ಯಾವ್ಯಾವ ಥರ ಮಾಡಬೇಕು, ನಮ್ಮೊಂದು ಇವಾಗ ಒಂದು ವರ್ಕ್ ಫೋರ್ಸ್ ಏನು ಬರ್ತಾ ಇದೆ ಇವಾಗ ಯಂಗ್ ಇಂಡಿಯಾನ ಯಾವ ಥರ ಟ್ರೈನ್ ಮಾಡಬೇಕು, ಎಲ್ಲಿಗೆ ತೊಗೊಂಡು ಹೋಗಬೇಕು, ಇದು ಭಾಳ ಇಂಪಾರ್ಟೆಂಟ್ ಇದೆ.
ಹ್ಮ್.
ಇದನ್ನು ಬಿಟ್ಬಿಡೋಕ್ಕಾಗಲ್ಲ ನಾವು ಸೆಂಟ್ರಲ್ಲಿ. ಸೊ ಈ ಒಂದು ಲರ್ನಿಂಗ್ ನನ್ನ ಹತ್ರ ಏನು ಬಂತು, this foundation is so strong.
ಹ್ಮ್.
ನಾನು ಒನ್ ಏಯ್ಟ್ ಸಿಕ್ಸ್ ಕಂಪ್ಯೂಟ್ರಿಂದ ಶುರುವಾಗಿದ್ದು ಇವತ್ತಿನ ದಿನ ಈ ಲೆವೆಲಿಗೆ ನಿಂತ್ಕೊಂತು ನನ್ನ ಲರ್ನಿಂಗು. ಇವಾಗ ನಾನು ಸೊಸೈಟಿಗೆ ಏನು ಡಿಫ್ರೆನ್ಸ್ ಕೊಡಬೇಕು? ಆಯ್ತಪ್ಪ, ನನಗೆ ಐವತ್ತು ವರ್ಷ ಪ್ಲಸ್ ಆಗೋಯ್ತು. ಸೊ ಇವಾಗ ನಾನೇನು ಮಾಡಲಿ ಸೊಸೈಟಿಗೆ? How can I give it back? How do I hold the progress of India? ಇವತ್ತಿನ ದಿನ ಆಯಿತು, ನನ್ನ ಸ್ವಾರ್ಥಕ್ಕೆ ಒಂದಷ್ಟು ವರ್ಷ ಬದುಕಿದೆ. ಆ ಸ್ವಾರ್ಥ ಬಿಟ್ಟು ನಮ್ಮ ಭಾರತಕ್ಕೆ ಏನು ಮಾಡ್ತಾಯಿದ್ದೀವಿ ನಾವು, ಇದು ಇಂಪಾರ್ಟೆಂಟ್ ಇದೆ ಇವತ್ತಿನ ದಿನ.
ಹೌದು.
ಯಾಕಂದರೆ ಇನ್ನು ಹತ್ತು ವರ್ಷನ ಇನ್ನೊಂದು ಇಪ್ಪತ್ತು ವರ್ಷ ನನಗೆ ಗೊತ್ತಿಲ್ಲ ಎಷ್ಟು ವರ್ಷ ಅಂತ. ನನ್ನ ಒಂದು ಎಕ್ಸ್ಪೀರಿಯನ್ಸಸ್ನೆಲ್ಲ ನಾನು ನಿಮ್ಮ ಹತ್ರ ಇವಾಗ ಶೇರ್ ಮಾಡ್ತೀನಿ, ಯಾತಕ್ಕಿಂತ ಒಂದು ಫೀಡ್ಬ್ಯಾಕ್ ಬರ್ತಾ ಇದೆ, ನನಗೇನು ಅನ್ನಿಸ್ತಾ ಇದೆ ಅಂತ. ಈ ಒಂದು ಟೆಕ್ನಾಲಜಿ ರಿಲೇಟೆಡಲ್ಲಿ ನಾನು ಹೇಳ್ತಾನೆ ಇರ್ತೀನಿ ಎಲ್ಲರಿಗೂ, ಯಾರ್ಯಾರು ಮೀಟ್ ಮಾಡಿದ್ರು, ಎಷ್ಟು ಜನ ಟ್ರೈನ್ ಮಾಡಿದ್ರು, ಸಾವಿರಾರು ಜನನ ನಾನು ಹೇಳೋದೊಂದೇನೆ, ನೋಡಿಯಪ್ಪ, ನೀವು ಜಾತಿ, ಧರ್ಮ, ಮತ ಭೇದ, ಇನ್ನೇನೋ ಅವ್ರ್ಯಾರೋ ಕುಂಟ್ರೋ, ಇನ್ಯಾರೋ ಇನ್ನೇನೋ ಒಂದು ಹ್ಯಾಂಡಿಕ್ಯಾಪು, ಇನ್ನೇನೋ ಒಂದು ಅಂತ ಹೇಳ್ಕೊಂಡು ತಿರುಗ್ತಾ ಇರ್ತೀರಾ. ಇದೆಲ್ಲ ಅಲ್ಲ, ನಮ್ಮ ಹತ್ರ ಈಗ ಹೊಸ ವಾರ್ ಶುರುವಾಗ್ತಾ ಇದೆ, ಹೊಸ ವಾರ್ ಇದು. ಆ್ಯಕ್ಚುಲಿ ಅಮೇರಿಕಾ ಆಗ್ಬೋದು, ಯುರೋಪ್ ಆಗ್ಬೋದು, they are already much ahead. ನಮ್ಮ ಭಾರತ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆ ಲೆವೆಲ್ಗೆ ಅಹೆಡ್ ಆಗಿದೆ. ಇದರಲ್ಲಿ ಅವರು ಟೆಕ್ನಾಲಜೀಸ್ನ ಚೇಂಜ್ ಮಾಡ್ತಾ ಇದ್ದಾರೆ, ಮಾಡಿಬಿಟ್ಟಿದ್ದಾರೆ. ನಾವೆಲ್ಲ ಅವರ ಸ್ಲೇವ್ ಆಗಿಬಿಡ್ತೀವಿ. ಬೆಳಿಗ್ಗೆ ಎದ್ದು ನೋಡಿ ನೀವೇ ಶುರು ಮಾಡ್ತೀರಾ, ವಾಟ್ಸಪ್ಪಿಂದ ಶುರು ಆಗುತ್ತೆ, ಫೇಸ್ಬುಕ್ಕಿಂದ ಶುರು ಆಗುತ್ತೆ, ಇನ್ಸ್ಟಾಗ್ರಾಮ್, ಯಾವುದಾನ ಇಂಡಿಯಾನ? ಯಾವುದು ಇಂಡಿಯನ್ ಅಲ್ಲ. ಇದು ಕಳಿಸ್ತಾ ಇರ್ತಾರೆ ಯಾವುದೋ ಟೆಲಿಗ್ರಾಮ್, ರಷ್ಯಾ, ಮತ್ತು ಇನ್ಯಾವುದೋ ಸಾಫ್ಟ್ವೇರ್ ಹೊರಗಿಂದು. ನಮ್ಮ ಭಾರತದ್ದು ಯಾವುದಿದೆ? ಯಾವುದು ಇಲ್ವಲ್ಲ. ಎಲ್ಲ ಕೊಡ್ತಾ ಇದ್ದಾರೆ ಹೊರಗಡೆ ತೊಗೊಂಡಾಗ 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 we are giving it away, we are gifting it and we are making other people rich. ನಮ್ಮದೇನಿದೆ? ನಮ್ಮದೇನೂ ಇಲ್ಲ. ಇವತ್ತಿನ ದಿನ ವಾಟ್ಸಪ್ಪಲ್ಲಿ ಫೋನ್ ಬರುತ್ತೆ, we are very happy, ಫ್ರೀಯಾಗಿ ಮಾಡಿಬಿಟ್ರೆ ಅಂತ. ಆದರೆ ನಾವು ಎಷ್ಟು ಡೇಟಾ ಕಳ್ಕೊಂಡಿದ್ದೀವಿ, ಅವ್ರು ಹೆಂಗೆ ದುಡ್ಡು ಮಾಡ್ಕೋತಾ ಇದ್ದಾರೆ, ಇದು ಯಾರಿಗೂ ಏನೂ ಗೊತ್ತಿಲ್ಲ. ಸೊ ಈ ವಿಚಾರದಲ್ಲಿ ನಾನು ಹೇಳ್ತಕ್ಕಂಥ ಕಾಂಪಿಟೇಷನ್ ಅಂತಂದರೆ, ಈಗ ಹ್ಯೂಮನ್ಸ್ ಅಂದರೆ ನಾವೆಲ್ಲರ ಮನುಷ್ಯ ಜಾತಿಯವರು, ಮನುಷ್ಯ ಕುಲ, ಮನುಷ್ಯ ಕುಲ ಒಂದಾಗತ್ತೆ, ರೋಬೋಟ್ ಇನ್ನೊಂದು ಕಡೆ ಆಗುತ್ತೆ. ಸೊ ಈಗ ನಮಗೆ ಬರ್ತಕ್ಕಂಥ ಕಷ್ಟ ಏನಂತಂದರೆ, ರೋಬೋಟ್ ಬೆಳೆದ್ಬಿಡ್ತು ಅಂತಂದರೆ ನಾವೆಲ್ಲ ಭಾರತೀಯರು ಸ್ಲೇವ್ಸ್ ಆಗಿಬಿಡ್ತೀವಿ. ಇದೊಂದು ದೊಡ್ಡ ಥ್ರೆಟ್ ಬಂದಿದೆ ಇವಾಗ ನಮಗೆ. ಸೊ ಈಗ ನಾವು ಎದ್ದೇಳಬೇಕು, ಈಗ ಎದ್ದು ನಾವು ನಮ್ಮನ್ನು ನಾವು ಚೇಂಜ್ ಮಾಡ್ಕೊತ ಬರಬೇಕಾಗತ್ತೆ. ಇದು ಮುಂದಿನ ವಿಚಾರದಲ್ಲಿ ನಾನು ನಿಮ್ಮ ಹತ್ರ ಮಾತಾಡ್ಕೊತ ಹೇಳ್ತೀನಿ, ಯಾವ್ಯಾವ ಥರ ಏನೇನು ಮಾಡಬೇಕು, ಏನು ಮಾಡ್ಬೋದು, ಯಾವ ಥರ ಫ್ಯೂಚರ್ ಬರುತ್ತೆ. I think it's a wonderful topic, ಇದನ್ನು ಮಾತಾಡೋಣ.
ಖಂಡಿತ ಮಾತಾಡೋಣ.
ಈ ವಿಚಾರಗಳೆಲ್ಲ ಇಟ್ಕೊಂಡು I think we need to collate. ಇವತ್ತಿನ ದಿನ ನೀವು ಏನು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀರಾ ಈ ಸೊಸೈಟಿಗೆ, ಬರೀ ಜೆಂಡರ್ ರಿಲೇಟೆಡ್ ಆಗ್ಬೋದು ಅಥವಾ ಸೆಕ್ಷುವಲ್ ಓರಿಯೆಂಟೇಷನ್ಸ್ ಆಗ್ಬೋದು, ಈ ಒಂದು ರಿಲೇಟೆಡ್ ಟಾಪಿಕ್ಸಲ್ಲಿ ಇದೆಲ್ಲ ತುಂಬ ಡಿಫ್ರೆಂಟ್ ಆಗಿರುತ್ತೆ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ರೋಬೋಟಿಕ್ಸ್ ತುಂಬ ಬಂದು ನಮ್ಮನ್ನು ತಿಂದಾಕ್ತಾ ಇದೆ ಇವಾಗ. ರೋಬೋಟಿಕ್ಸ್ ಆಗ್ಬೋದು, ಇನ್ನು ಬೇರೆ ಅಪ್ಕಮಿಂಗ್ ಟೆಕ್ನಾಲಜೀಸ್ ಆಗ್ಬೋದು.
ಹ್ಮ್.
ನಮ್ಮ ಭಾರತ ಯಾವ ಲೆವೆಲ್ಗೆ ರೆಡಿ ಇದ್ದಾರೆ ಇವಾಗ? ನಾವು ಎಲ್ಲನೂ ಎಕ್ಸ್ಪೋರ್ಟ್ ಕ್ಯಾಪಿಟಲ್. ನಮ್ಮಲ್ಲಿ ಏನಂತಂದರೆ, ನಮ್ಮಲ್ಲಿ ಏನು ಹೇಳೋದೇ ಬೇಡ. ಯಾರೋ ಒಬ್ಬ ಹಿಂದಿನಲ್ಲಿ ಎಮ್ ಎ ಮಾಡಿದರೆ ಅವನು ಭಾರತ ಬಿಟ್ಟು ಓಡೋಗೋಕೆ ಪ್ಲ್ಯಾನ್ ಮಾಡಿರ್ತಾನೆ.
ಹ್ಮ್ ಹ್ಮ್.
ಸೊ ಅಮೇರಿಕಾದಲ್ಲಿ ವೀಸಾ ತಗೋತಾನೆ, ಇಲ್ಲ ದುಬೈನಲ್ಲಿ ಹೋಗ್ಬಿಟ್ಟು ಹೋಟೆಲಲ್ಲಿ he'll be serving something.
hmm.
ಏನಪ್ಪ ಮಾಡಿದ್ಯಾ ಅಂತಂದರೆ, ನಾನೇನೋ ಎಮ್ ಎ ಮಾಡಿದೆ, ಅಲ್ಲೇನೋ ಮಾಡಿದೆ, ಇಲ್ಲೆಲ್ಲ ಬಂದಿದ್ದೀನಿ ಅಂತಾನೆ. ಇಲ್ಲ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದೆ, ಅಲ್ಲೆಲ್ಲ ಹೋದೆ.
ಹ್ಮ್.
ಹಿಂಗೆ ನಮಗೆ ಎಷ್ಟೋ ಜನರು ನಾನು ಮೀಟ್ ಮಾಡಿದ್ದೀನಿ. ನಾನು ಯು ಉಕ್ರೇನಲ್ಲಿ ಮಿಷನ್ ಗಂಗಾ ಅಂತ ನಿಮ್ಗೆ ಗೊತ್ತಿರಬೇಕು.
ಹ್ಮ್.
ಉಕ್ರೇನ್ ವಾರ್ ಶುರುವಾದಾಗ ಪೋಲೆಂಡಲ್ಲಿ ಬಾರ್ಡ್ರಲ್ಲಿ ಹೋಗಿ ನಮ್ಮ ಇಂಡಿಯನ್ಸನ್ನು ನಾವು ರೆಸ್ಕ್ಯೂ ಮಾಡಿದ್ವಿ ಅಲ್ಲಿ. ನಿಮ್ಗೆ ಗೊತ್ತಿರಬೇಕು, ನಾಲ್ಕೈದು ದಿನ ನಿಂತಿದ್ರು ಪಾಪ ನಮ್ಮ ಭಾರತೀಯರೆಲ್ಲ.
ಹ್ಮ್.
ಆ ಬಾರ್ಡ್ರ್ ಕ್ರಾಸ್ ಮಾಡೋಕ್ಕಾಗ್ತಿರ್ಲಿಲ್ಲ ಅವ್ರ ಕೈಲಿ, ಅಷ್ಟು ಜನ ಜಗಳ, ಫುಲ್ಲು ತಳ್ಳು, ರಾತ್ರಿ ಇಲ್ಲ, ಬೆಳಿಗ್ಗೆ ಇಲ್ಲ, ಊಟ ಇಲ್ಲ, ಟಾಯ್ಲೆಟ್ ಇಲ್ಲ, ನೀರಿಲ್ಲ. ಮೈನಸ್ ಐದು, ಮೈನಸ್ ಹತ್ತು, ಮೈನಸ್ ಇಪ್ಪತ್ತು, ಹೆಂಗೆ ಕ್ರಾಸ್ ಮಾಡ್ತಾರೆ? <laughs> Major general V K Singh ಜೊತೆಗೆ ಹೋಗಿ ನಾವೆಲ್ಲ volunteers, we stood over there. ನಾವು ಆ ಚಳಿನಲ್ಲಿ ಒದ್ದಾಡಿ ಇವ್ರನ್ನೆಲ್ಲ ಕರ್ಕೊಂಡು put them in Indian bunkers and we push them back. ನಾನು ಆ ಟೈಮಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದೇನಂತಂದರೆ, ಬಿ ಎ ಡಿಗ್ರಿ ಮಾಡೋದಕ್ಕೆ ಉಕ್ರೇನ್ಗೆ ಹೋಗಿದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ತಪ್ಪು ಕಲ್ಪನೆ ನೋಡಿ, ಮೆಡಿಕಲ್ ಮಾಡೋದಕ್ಕೆ ಮಾತ್ರ ಅಲ್ಲಿಗೆ ಹೋಗಿದ್ದಾರೆ ಅಂತ ಅಂದ್ಕೊಂಡ್ರು. ಬಿ ಎ ಡಿಗ್ರಿ ಮಾಡೋಕ್ಕೆ, ಬಿ ಕಾಮ್ ಮಾಡೋದಕ್ಕೆ ಯಾಕೆ ನಮ್ಮಲ್ಲಿ ಇಲ್ವಾ? ಇಲ್ಲಿ ಇಲ್ಲೊಂದು ಒಂದಷ್ಟು ಸಾವಿರ ರೂಪಾಯಿ ಕೊಟ್ಟರೆ ಇಲ್ಲೇ ಕೆಲಸ ಆಗಿಬಿಡುತ್ತೆ, ಅಲ್ಲಿಗೆ ಯಾಕಪ್ಪ ಹೋಗಬೇಕು?
ಪ್ರೆಸ್ಟೀಜ್.
ಪ್ರೆಸ್ಟೀಜ್ ಇದೇ ಪ್ರಾಬ್ಲಮ್ ನಮಗೆ.
ಪ್ರೆಸ್ಟೀಜ್. ನನ್ನ ಮಗ ಮಗಳು ಫಾರಿನಲ್ಲಿ ಹೋಗ್ತಾ ಇದ್ದಾರೆ.
ಸೊ
ಏ ನನ್ನ ಸೊಸೆ ಎಲ್ಲ ಫಾರಿನಲ್ಲಿ ಸೆಟ್ಲ್ ಆಗಿದ್ದಾರೆ.
ಕರೆಕ್ಟ್, ಏನನ್ನ ಆಗೋಗ್ಲಿ ನಾವು ಓಡೋಗ್ಬಿಡ್ಬೇಕು ಇಂಡಿಯಾ ಬಿಟ್ಬಿಟ್ಟು. ಇಂಥ ಒಂದು ಮೆಂಟಾಲಿಟಿ ಇಟ್ಕೊಂಡಾಗ ನಮಗೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಜನ್ರೇಷನ್ ನಾವು ಬಿಡಬೇಕಾಯ್ತು ಭಾರತ. ಯಾಕಂದರೆ ಆ ಟೈಮಲ್ಲಿ ಏನೂ ಇರಲಿಲ್ಲ. ನಮ್ಮ ಭಾರತ ತುಂಬ ಅಪ್ ಆ್ಯಂಡ್ ಡೌನ್ ಫೇಸ್ ಮಾಡ್ತಾಯಿತ್ತು, ನಮ್ಗೆ ಕಷ್ಟ ಆಗ್ತಾಯಿತ್ತು. ನಮ್ಮ ಜನ್ರೇಷನ್ನು, ಪ್ರೀವಿಯಸ್ ಜನ್ರೇಷನ್ ಭಾರತ ಬಿಟ್ಟರು ಕೆಲವರು. ಆದರೆ ಇದು ಪರ್ಮನೆಂಟ್ ಅಂತ ಆಗಬಾರ್ದು. ಇವತ್ತಿನ ದಿನ ನಮ್ಮಲ್ಲಿ ಎಲ್ಲ ಇದೆ, ಎಲ್ಲ ಥರದ ಗ್ರೋತು ಇದೆ, ಎಲ್ಲ ಥರದ ಇನಿಷಿಯೇಟಿವ್ ಇದೆ. ಇವಾಗ ನಮ್ಮಂಥವ್ರು ಏನು ಮಾಡಬೇಕು? ಇಲ್ಲಿ ನಾವು ಚೇಂಜ್ ಮಾಡ್ತಾ ಬರಬೇಕು.
ಹ್ಮ್ ಹ್ಮ್ ಹ್ಮ್.
ಇವಾಗ ನನ್ನ ಕೇಳೋದೇ ಇದೆ, ಅಲ್ಲಿ ಬಿಟ್ಬಿಟ್ಟು ಯಾಕ್ರಿ ಇಲ್ಲಿಗೆ ಬಂದ್ರಿ ಅಂತಾರೆ.
ಹೌದು.
ಯಾಕೆ ನಾನು ಅಲ್ಲೇ ಇರಬೇಕಾ? ನನ್ನ ಪಾಸ್ಪೋರ್ಟ್ ಕೂಡ ಸಹಿತ ಚೇಂಜ್ ಮಾಡಿಲ್ಲ. I was so much patriotic. ನಾನು ಹೋದಾಗಿಂದನೂ ಅಷ್ಟೇನೆ ಪಾಸ್ಪೋರ್ಟ್ ಸಹಿತ ಚೇಂಜ್ ಮಾಡಿಲ್ಲ.
ಹ್ಮ್ ಹ್ಮ್.
ಸೊ ನಾನು ಯಾತಕ್ಕೆ ಭಾರತದವರಲ್ಲ, <laughs> ನೀವು ಇಲ್ಲಿಗೆ ಯಾಕೆ ಬರಬಾರ್ದು? ನಾನು ನಾನು ಕೇಳೋ ಕ್ವಶನ್, ನಾನು ಅದೇ ಕೇಳೋದು, ಯಾಕೆ ಇಲ್ಲಿಗೆ ಬರಬಾರ್ದು?
ಅದ್ರಲ್ಲಿ ತಪ್ಪೇನಿದೆ? ಹ್ಮ್ ಹ್ಮ್.
ನನ್ನಲ್ಲಿ ಏನು ಕಮ್ಮಿ ಇದೆ ಅಂದರೆ, ಭಾರತದಲ್ಲಿ ಏನು ಕಮ್ಮಿ ಇದೆ ಫಸ್ಟು ನಾನು ಕೇಳೋದೇ ಅದು.
ಎಲ್ಲ ಇದೆ, ಎಲ್ಲ ಸಿಗುತ್ತೆ, ಎಲ್ಲ ರೀತಿಯದ್ದು ಇದೆ.
ಎಲ್ಲ ಇದೆ. ಏ this is not a standard for you to come back to India ಅಂತ ಎಷ್ಟು ಸಲ ಹೇಳಿದ್ದಾರೆ ಗೊತ್ತಾ? ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಗೊತ್ತಾ ಈ ಥರ.
ಓ.
Why did you come back? ನಾನೇನೋ ಕ ಒಂದು ಕ್ರೈಮ್ ಮಾಡಿಬಿಟ್ಟಂಗೆ ಹೇಳ್ತಾರೆ.
ತುಂಬ ಜನ, ತುಂಬ ಬಿಸ್ನೆಸ್ ಮ್ಯಾನ್ಗಳೇ.
ತುಂಬ ಜನ ಹೇಳಿದ್ದಾರೆ ಇಲ್ಲಿವರೆಗೂ. ನಾನು ಹೇಳಿದೆ, ಅಪ್ಪ ನಾನು ಇಲ್ಲಿಗೆ ಬಂದಿರೋದು ಮಿಷನ್ನೇ ಬೇರೆ ಇದೆ, ನಿಮ್ಗೆ ಬೇಕೋ ಬೇಡವೋ ತಗೊಳ್ಳಿ, ಬಟ್ I don't care.
ಹ್ಮ್.
ನೀವು ಯಾವ ಥರ ಯಾ ಏನು ಬೇಕಾದ್ರೂ ತೊಗೊಳ್ಳಿ, ಪ್ಲಸ್ ಆಗ ತೊಗೊಳ್ಳಿ, ಮೈನಸ್ ಆಗಿ ತೊಗೊಳ್ಳಿ, I don't care about it. For me it is only a plus.
ಹ್ಮ್ ಹ್ಮ್.
ನೀವು ಯಾವ ಥರ ಬೇಕಾದ್ರೂ ತೊಗೊಳ್ಳಿ, ಏನು ಬೇಕಾದ್ರೂ ಅಂದ್ಕೊಳ್ಳಿ.
ಹ್ಮ್.
ನನಗೆ ಯಾವ ಥರದ್ದು ಚಿಂತೆ ಇಲ್ಲ. ನಾನು ಇಲ್ಲಿ ಮಾಡೋಂಥ ಪ್ರೋಗ್ರೆಸ್ ತುಂಬ ಬಾಕಿ ಇದೆ. ಯಾಕೆಂದರೆ ನನಗೆ ಒಂದು ಲೈಫಲ್ಲಿ ಒಂದು ಲೆಸನ್ನ ನಾನು ಲರ್ನ್ ಮಾಡಿದೆ, ಒದೆ ತಿಂದೆ, ಅದು ಪರ್ಸನಲ್ ಫ್ಯಾಮಿಲಿ ಲೈಫಲ್ಲಿ.
ಹ್ಮ್.
ಇವಾಗ ನಾನು ಎರಡು ಸಾವಿರದ ಹದಿನೆಂಟು ನಾನು ಈಗ ನಿಲ್ಲಿಸಿದ್ದೆ ನಿಮಗೆ, ಎರಡು ಸಾವಿರದ ಹದಿನೆಂಟರಲ್ಲಿ ಬ್ಲಡ್ ಪ್ರೆಷರ್ ಶುರುವಾಯಿತು.
ಹ್ಮ್.
ಅದು ಸದ್ಗುರು ಜೊತೆಗೆ ನಾನು ಮೌಂಟ್ ಕೈಲಾಶಿಗೆ ಹೋಗಬೇಕು ಅಂತ ನಾನು ಎಕ್ಸಾಮಿನೇಷನ್ ಮಾಡೋಕ್ಕೆ ಹೋದಾಗ high B P raise touch ಆಯಿತು.
ಓಕೆ.
ಬಟ್ ಬೇರೆ ಎಲ್ಲ fine, no organ issues, nothing. ಅವಾಗ ಹೋದಾಗ ಡಾಕ್ಟರ್ ಏನು ಮಾಡಿದ್ರು, ಹೈ ಬಿ ಪಿಗೆ ಒಂದು ಬೀಟಾ ಬ್ಲಾಕರ್ ಕೊಡ್ತೀನಿ ನೀನು ತಗೋ ಅಂಥೇಳಿ ಸ್ಟಾರ್ಟೆಡ್.
ಹ್ಮ್.
ಬಟ್ ಅದರಿಂದ ನನಗೆ ಕಮ್ಮಿ ಆಗಲಿಲ್ಲ, ನಿಲ್ಲಿಲ್ಲ ಬಿ ಪಿ.
ಹ್ಮ್ ಹ್ಮ್.
ಅದು ಇನ್ನೂ ನನಗೆ ಅದಿನ್ನೂ ಹೆಚ್ಚಾಗ್ತಾನೆ ಹೋಯಿತು.
ಓಕೆ.
ಅದಾಗಿದ್ಮೇಲೆ panic attack, anxiety panic attack ಶುರುವಾಗೋಯ್ತು.
ಹ್ಮ್. ಓಹ್!
ಅಂದರೆ ಕಣ್ಣು ಒಂದು ಕಡೆ ನಿಲ್ತಿರಲಿಲ್ಲ, ಟಕ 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 ಅಂತ ಮೂಮೆಂಟ್, ಮೇಲೆ ಕೆಳಗೆ ಆ ಕಡೆ ಈ ಕಡೆಗೆಲ್ಲ ಒಂದು ಕಡೆ ನಿಲ್ತಿರಲಿಲ್ಲ. ಭಯ, ಎಲ್ಲೋದ್ರೂ ಭಯ, ಏನೋ ಅಂತ ಗೊತ್ತಿಲ್ಲ ನನಗೆ ಏನಾಗ್ತದೆ ಅಂತ. ಸೊ ಆವಾಗ ಆ ಟೈಮಲ್ಲಿ ಆ್ಯಂಗ್ಸೈಟಿ ಬಂದಾಗ ಇನ್ನೂರ ನಲವತ್ತು, ಇನ್ನೂರ ಅರವತ್ತು, ಇನ್ನೂರ ಎಂಬತ್ತು ಬಿ ಪಿ ನಾನು ನೋಡಿರೋದು ನಂದು. ಸೊ ಕಣ್ಣು ಕಾಣಿಸ್ತಾ ಇರಲಿಲ್ಲ, ಲಿಟ್ರಲಿ ಮೇಲ್ಗಡೆ ಫ್ಲೋಟ್ ಆಗೋಗೋದು, ಉಸಿರಾಡೋಕ್ಕಾಗ್ತಿರ್ಲಿಲ್ಲ, ತುಂಬ ಒದ್ದಾಟ.
ಓಹ್ ಮೈ ಗಾಡ್!
ಇಂಥ ಒಂದು ಕಂಡೀಷನ್ನಲ್ಲಿ ಆ್ಯಂಬುಲೆನ್ಸಿಗೆ ಫೋನ್ ಮಾಡೋ ಮಾಡಿಕೊಂಡು ಮನೆ ಹತ್ರ ಕರೆಸಿ, ಇದು almost every alternate day story ಆಗೋಯ್ತು ನನಗೆ, ತಡ್ಕೊಳ್ಳೋಕ್ಕೆ ಆಗಲಿಲ್ಲ.
ಓಹ್! ರೈ Okay.
Literally I was facing so much of trouble.
ಹ್ಮ್.
ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಹೆವಿ ಡೋಸಸ್ ಆಫ್ ಏನೇನೋ ನೈಟ್ರೋ ಅಂತೆ ಅದಂತೆ ಇದೊಂದು ಸಿಕ್ಕಿದ್ದೆಲ್ಲ ಬಾಯಲ್ಲಿ ಹಾಕ್ತಾರೆ.
ಹ್ಮ್.
ಅದೇನು ಬೇಕಾ ಬೇಡವಾ ಅದು ಏನಿಗೆ ಗೊತ್ತಿಲ್ಲ. ಎಲ್ಲ ಜರ್ಮನ್ ಭಾಷೆನಲ್ಲೆಲ್ಲ ಬರ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್.
ನಮಗೆ ಇಂಗ್ಲೀಷಲ್ಲಿ ನಾನು ಟ್ರಾನ್ಸ್ಲೇಟ್ ಮಾಡಿ ಇಂಡಿಯಾದಲ್ಲಿ ಇದು ಕೊಟ್ಟರು ಅಂತ ಹೇಳೋಕ್ಕೂ ಆಗ್ತಾ ಇಲ್ಲ, ಇಲ್ಲಿ ಯಾರು ಕೇಳೋರು ಇಲ್ಲ.
ಹ್ಮ್, ಹ್ಮ್. ಹ್ಮ್. <chuckles>
ಸೊ ಈ ಒಂದು ಡಿಫ್ರೆನ್ಸಸ್ ಬೇರೆ ಬಂದ್ಬಿಡ್ತಲ್ಲಿ.
ಓಕೆ.
ಈ ಒಂದು ಹೊಸ ಚಾಲೆಂಜ್ ಶುರುವಾಗಾಯಿತು ಟೂ ತೌಸಂಡ್ ನೈನ್ಟೀನಲ್ಲಿ. ಇದು ಇನ್ನೂ ಜಾಸ್ತಿ ಆಗೋಯ್ತು ನನಗೆ. ಕೊರೋನಾ ಬರೋದಕ್ಕಿಂತ ಮುಂಚೆ I was going up and down up and down, ತುಂಬ ಒದ್ದಾಡ್ಬಿಟ್ಟೆ ನಾನು ಆ ಟೈಮಲ್ಲಿ, ತಡ್ಕೊಳಕ್ಕಾಗಲಿಲ್ಲ ನಾನು ಆ ಟೈಮಲ್ಲಿ.
ಓಕೆ.
ಅದಾಗಿದ್ಮೇಲೆ eventually I started to figure out. ಅದು ರೊಟೀನ್ ಆಗೋಯ್ತಿದು, ವಾರಕ್ಕೆ ಒಂದು ಎರಡು ಮೂರು ಸಲ ಹಾಸ್ಪಿಟ್ಲ್ ಗ್ಯಾರಂಟಿ.
ಹ್ಮ್, ಹ್ಮ್, ಹ್ಮ್. ಹಾಸ್ಪಿಟಲ್‌ಗೆ ಹೋಗೋದು.
ಅಲ್ಲೆಲ್ಲ ಗೊತ್ತಾಗೋಯ್ತು ಯಾವ್ಯಾವ ಹಾಸ್ಪಿಟ್ಲು, ಏನೇನು ದಾರಿ, ಎಲ್ಲಿ ಬಾಗ್ಲು, ಎಲ್ಲಿ I C U.
ಇಷ್ಟು ದಿನ ಯಾವ್ಯಾವ ಕಂಪನಿ ಇದೆ, ಏನು ಎತ್ತ ಅಂತ ಇದ್ರೆ ಇವಾಗ ಹಾಸ್ಪಿಟಲ್.
Exactly ಎಕ್ಸಾಕ್ಟ್ಲಿ ಜರ್ಮನಿ ಇಡೀ ಯುರೋಪಿಯನ್ ರೋಡ್ ನಾನು ಕಣ್ಮುಚ್ಕೊಂಡು ತೋರಿಸ್ತದೆ. ಇವಾಗ ನೋಡಿದರೆ ಈ ಥರ ಒಂದು ಕಂಡೀಷನ್, ಏನು ಮಾಡಬೇಕು ಅಂತ ಐಡಿಯಾ ಇಲ್ಲ.
ಓಕೆ.
ಸೊ ಇವಾಗ ಹಾಸ್ಪಿಟಲ್ ಸೀನ್ಸು ಏನಂತ ಗೊತ್ತಾಗಿಲ್ಲ.
ಹ್ಮ್.
ಎಲ್ಲ ಕಾರಿಡಾರ್ಸ್ ಗೊತ್ತು, ಜನ ಗೊತ್ತು, ಮನೆಗೆ ಬರೋ ಆ್ಯಂಬುಲೆನ್ಸವ್ರು ಗೊತ್ತು, ಅಲ್ಲಿರೋ ಡಾಕ್ಟರ್ಸ್ ಗೊತ್ತು, ಅಲ್ಲಿರೋ ಬರೋರೆಲ್ಲ ಗೊತ್ತು. ಅವ್ರಿಗೆ ಗೊತ್ತಾಗೋಯ್ತು, Indian is going to come today ಅಂತ.
<chuckles>
ಏನೋ ಫೋನ್ ಬರಲಿಲ್ವಲ್ಲ ಎಮರ್ಜೆನ್ಸಿದು ಅಂತ ಕಾಯ್ಕೊಂಡಿರೋರು. ಈ ಲೆವೆಲ್ಗೆ ಆಗೋಯ್ತು ಫೇಮಸ್, ಅಷ್ಟು ರೆಗ್ಯುಲರ್ ಆಗೋಯ್ತು.
ಓಕೆ. ಅಷ್ಟು ರೆಗ್ಯುಲರ್ ಆಗಿ ಆಗೋಗಿದ್ರೆ.
ಕರ್ಕೊಂಡು ಹೋದಾಗ ನೋಡಿದ್ರು, ಎಲ್ಲ ಥರದ್ದು ಸ್ಕ್ಯಾನ್ ಮಾಡಿದ್ರು, ಎಮ್ ಆರ್ ಐ ಮಾಡಿದರು, ಬ್ರೈನ್ ಒಂದು ಬಿಟ್ಬಿಟ್ರು, ಅದು ಯಾಕೋ ಗೊತ್ತಿಲ್ಲ.
ಹ್ಮ್.
They scanned everything, ಏನೂ ಇಲ್ಲ ಏನೂ ಇಲ್ಲ, ಏನು ಕಂಡುಹಿಡಿಯೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ.
ಅಂದ್ರೆ ಬಿ ಪಿ ಕಂಟ್ರೋಲಿಗೆ ಬಂತು.
ಬಿ ಪಿ ಕಂಟ್ರೋಲಿಗೆ ಬರ್ತಾ ಇಲ್ಲ. ಅವ್ರೇನು ಮಾಡ್ತಾರೆ ಅಂದರೆ heavy dose of anxiety pill ಹಾಕ್ತಾಯಿದ್ರು.
ಬರ್ತಲೇ ಇಲ್ಲ. ಓಕೆ.
ನಾನು ಅದೊಂದು ಕ್ರೊನಾಲಜಿ ವಾಚ್ ಮಾಡಿದೆ, heavy dose of anxiety pill ಯಾವನು ಇಷ್ಟಪ್ಪ ಮಾತ್ರೆ ತೊಗೊಂಬಂದು ಹಾಕ್ಬಿಡೋ, ಅವ್ನ ಹೆಸರು ಹೇಳಿಲ್ಲ ನನಗೆ, because ನಾನೇನು ಹೊರಗಡೆ ಪ್ರೊಕ್ಯೂರ್ ಮಾಡಿಬಿಡ್ತೀನ ಅಂತ.
ಹ್ಮ್, ಹ್ಮ್, ಹ್ಮ್.
ಆ ಒಂದು ಎಕ್ಸ್ಟ್ರಾ ಡೋಸನ್ನು ತೊಗೊಂಬಂದು ನನಗೆ ಹಾಕೋರು.
ಹ್ಮ್.
ಅದು ಇಮಿಡಿಯೇಟಾಗಿ ಕಾಮ್ ಮಾಡ್ತಾ ಬರೋದು.
ಹ್ಮ್.
ಹಾರ್ಟ್ ರೇಟು ಟೂ ಹಂಡ್ರೆಡ್ ಪ್ಲಸ್ಸಲ್ಲಿರೋದು ಹಿಂಗೆ ಇಳಿಸ್ತಾಯಿದ್ರು ನೀಟಾಗಿ.
ಹ್ಮ್.
ಇಳಿಸಿ ಅದನ್ನು ಒಂದು ಲೆವೆಲಿಗೆ ತಂದಿರೋರು. ತಂದುಬಿಟ್ಟು ಆಮೇಲೆ you can go home ಅನ್ನೋರು.
ಹ್ಮ್.
ಅಪ್ಪ ಟ್ರಾನ್ಸ್ಪೋರ್ಟೇಷನ್ ನನ್ನ ಮನೆಯಿಂದ ಹಿಂಗೆ ಬಂದು ನೀನು ಟ್ಯಾಕ್ಸಿ ಕರ್ಕೊಂಡೋಗು.
<laughs> ಓಕೆ.
ಸೊ ಏನು ಮಾಡೋಕ್ಕಾಗಲಿಲ್ಲ, ಹಂಗೆ ಈ ಥರ ಆಯಿತು ಇದು ಸ್ಟೋರೀಸ್. ಆವಾಗ ಆ ಟೈಮಲ್ಲಿ ನಮ್ಮ ಮನೆಯವರು ಅಷ್ಟೇ ಒಂದು ಎರಡು ಸಲ ಬಂದರು. ಅದಾದಮೇಲೆ they started feeling, I don't know what happened at that time. ಅವರು ಒಂದು ಸ್ವಲ್ಪ ಡಿಫ್ರೆನ್ಸಿಯೇಷನ್ನು ಸ್ವಲ್ಪ ದೂರ ಇಟ್ಕೊತಾನೆ ಬಂದರು. They kept me away.
ನಿಮ್ಮ ವೈಫು.
ಹಾಂ, ಅವರು ಎಲ್ಲ ಒಟ್ಟಿಗೆ ನಾವು ಇದ್ದಿದ್ದೆ ಮೂರು ಜನ, ನಾನು, ನನ್ನ ವೈಫು, ನನ್ನ ಮಗಳು.
ಅಂದ್ರೆ ಒಟ್ಟಿಗೆ ಇದ್ರಿ ತಾನೇ ಅಲ್ಲಿ? ಹ್ಮ್, ಹ್ಮ್.
ಇವತ್ತು ಹತ್ತೊಂಬತ್ತು ವರ್ಷ ಅದಕ್ಕೆ.
ಹ್ಮ್.
ಸೊ ಡಿಸ್ಟೆನ್ಸ್ ತಳ್ಳಿ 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 ಆಯಿತು.
ಅಂದ್ರೆ ನಿಮ್ಗೆ ಹುಷಾರಿಲ್ದಂಗೆ ಆಯ್ತು ಅಂತಲ್ಲ?
ಹುಷಾರಿಲ್ದಂಗೆ ಆಯಿತಾ, ಏನು ರೀಸನ್ ಅಂತ ನನಗೆ ಐಡಿಯಾ ಇಲ್ಲ. ಬಟ್ ಇದು ಒಂದು ಸ್ವಲ್ಪ ಡಿಸ್ಟೆನ್ಸ್ ಅವಾಗಿಂದ ಶುರುವಾಯಿತು.
ಹ್ಮ್.
ಅದಾಗಿದ್ಮೇಲೆ ಅವರು ಬಂದು ಹೇಳಿದ್ರು, ಸೈಕ್ಯಾಟ್ರಿಸ್ಟ್ ಹತ್ರ ಹೋಗು, see we don't see any problem in your body, any issues, there is no issue at all.
body. Hmm.
Because ಇದೇನಾಗುತ್ತೆ ಅಂತಂದರೆ ನಿಮಗೆ you are getting the severe bloating.
ಹ್ಮ್.
ಇದೆಲ್ಲ ಯಾಕೆ ಬರುತ್ತೆ ಅಂದರೆ ಸೈಕಾಲಜಿ, ಸೈಕ್ಯಾಟ್ರಿ ರಿಲೇಟೆಡ್ ಇಶ್ಯೂಸಿಂದ ಬರುತ್ತೆ ನಿಮಗೆ.
Okay.
So you have to go consult a psychiatrist, please go on an urgent basis. ಆ ಟೈಮ್ ಶುಗರ್ ಇಲ್ಲ, ಪ್ರೋಟೀನ್ ಎಲ್ಲ ನಾರ್ಮಲ್ಲು, ಬಿ ಪಿ ಮಾತ್ರ ಇದೆ.
ಅಂದ್ರೆ B P sugar B P ಬಂದ್ರೆ ನೀವು ಬಿ ಪಿ ಇದ್ರೆ ನಾವು ಮನೋಶಾಸ್ತ್ರಜ್ಞರು ಅಥವಾ ಮನೋವೈದ್ಯರ ಜೊತೆ ಹೋಗ್ಬೇಕಾ?
ಕರೆಕ್ಟ್. ಇದನ್ನು ನನಗೆ ಪ್ರಪೋಸ್ ಮಾಡಿದ್ರು. ಯಾಕಂದ್ರೆ ಬಿ ಪಿ ಕಮ್ಮಿ ಆಗ್ತಾ ಇಲ್ಲ, ಬಿ ಪಿಯಿಂದ ಆಂಗ್ಸೈಟಿ ಉಟ್ಕೊಂಡಿದೆ, ಗೊತ್ತಾಯ್ತಲ್ವ ನಿಮಗೆ?
ಹಾ, ಓಕೆ, ಓಕೆ. ಹಾಂ, ಹಾಂ, ಹಾಂ.
ಸೊ ಈ ಒಂದು ಸಿಚುವೇಶನಲ್ಲಿ ಇವ್ರೇನು ಮಾಡಿದ್ರು, ಈ ಆಂಗ್ಸೈಟಿ ಬಂದಿದೆ, ಇದು ಹಾರ್ಟ್ ರೇಟನ್ನು ಇನ್ಕ್ರೀಸ್ ಮಾಡ್ತಾನೆ ಇದೆ.
ಆ ಪ್ರಾಬ್ಲಮ್‌ಗೆ ಹ್ಮ್, ಹ್ಮ್.
ಫುಡ್ಡು ಡಯಟನ್ನು ಚೆಕ್ ಮಾಡಿದ್ರು, ಎಲ್ಲ ಥರದ್ದು ಚೆಕ್ ಮಾಡಿದ್ರು. ನಾವೇನು ನಾನ್ ವೆಜಿಟೇರಿಯನ್ ತಿನ್ನಲ್ಲ, ಯಾವುದು ಹೆಚ್ಚು ಮಸಾಲಗಳು ತಿನ್ನಲ್ಲ. ಅಲ್ಲಿ ನೀವೇ ಜರ್ಮನಿಯಲ್ಲಿ ಹೋಗಿದ ತಕ್ಷಣ ಖಾರ ಅನ್ನೋದೇ ಮರ್ತೋಗುತ್ತೆ, ಉಪ್ಪು ಮರ್ತೋಗುತ್ತೆ, ನಮಗೆ ಎಲ್ಲನೂ ಮರ್ತೋಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ನಮಗೆ we are very scared and we are very selective. ಈ ಒಂದು ವಿಚಾರಗಳಲ್ಲಿ ಸೆಲೆಕ್ಟಿವ್ ವಿಚಾರ ಬಂದಾಗ ಏನಾಗುತ್ತೆ ಅಂತಂದರೆ, ನಮಗೆ ಏನಪ್ಪ ಫೋಕಸ್ ಮಾಡೋದು ಇವಾಗ, ನೆಕ್ಸ್ಟ್ ಏನು ಏನೋ ಬಂದ್ಬಿಡ್ತಲ್ಲ ನಮಗೆ, ಏನು ಕಾಯಿಲೆ ಬಂತ ಗೊತ್ತಿಲ್ವಲ್ಲ ಅಂದ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.